ಹರಿ ಓಂ. ಇವತ್ತು ನಮಗೆ ಒಂದು ಅತ್ಯಂತ ಆನಂದವಾದಂಥ ದಿನ ಅಂದರೆ ತಪ್ಪಾಗ್ಲಾರ್ದು. ಕಾರಣ, ನಾವು ಯಾವುದೋ ಒಂದು ಜನ್ಮದ ಪುಣ್ಯದ ಫಲವಾಗಿ ಯೋಗಕ್ಕೆ ಸೇರಿದ್ವಿ. ಎರಡು ತಿಂಗಳಿಂದ, ಎರಡು ಮೂರು ತಿಂಗಳಿಂದ ಯೋಗದಲ್ಲಿ ಬಂದಾಗ ನಮ್ಮ ಬದುಕನ್ನು ಯಾವ ರೀತಿ ರೂಪಿಸಬೇಕು, ನನ್ನ ವ್ಯಕ್ತಿತ್ವ ಏನು, ನಾನು ಯಾತಕ್ಕೋಸ್ಕರ ಹುಟ್ಟಿದ್ದೇನೆ, ನಾನು ಹುಟ್ಟಿದ್ದನ್ನು ಸಾರ್ಥಕಪಡಿಸ್ಕೊಂತ ಇದ್ದೀನ ಅಥವಾ ನಿರರ್ಥಕವಾಗಿ ವೇಸ್ಟ್ ಮಾಡ್ಕೊಂತ ಇದ್ದೀನ, ನನ್ನ ಕುಟುಂಬವನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು, ನಾನು ಸಮಾಜದ ಬಂಧುಗಳೊಂದಿಗೆ ನನ್ನ ಅಕ್ಕಪಕ್ಕದವರೊಂದಿಗೆ ಯಾವ ರೀತಿ ಬದುಕಬೇಕು ಅನ್ನೋದನ್ನೆಲ್ಲ ನಾನು ಕಲೀಲಿಕ್ಕೆ ಸಾಧ್ಯ ಆಯಿತು. ಇಲ್ಲಿ ಬಂದು ನಾವು ಪ್ರಾರ್ಥನೆಗಳನ್ನು ಮಾಡೋದು, ಪ್ರಾರ್ಥನೆಗಳನ್ನು ಮಾಡೋದ್ರ ಮೂಲಕ ನಮ್ಮ ದೇಹದ ವ್ಯವಸ್ಥೆಯನ್ನು ಸರಿಪಡಿಸ್ಕೊಳ್ಳಿಕ್ಕೆ ನಮಗೆ ಅವಕಾಶ ಆಯಿತು. ಆಸನಗಳನ್ನ ಅಭ್ಯಾಸ ಮಾಡೋದು, ಆಸನಗಳ ಮೂಲಕ ಶರೀರದ ಸದೃಢತೆಯನ್ನ, ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಅವಕಾಶ ಆಯಿತು. ಪ್ರಾಣಾಯಾಮವನ್ನು ಅಭ್ಯಾಸ ಮಾಡೋದ್ರ ಮೂಲಕ ಮನಸ್ಸಿನ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಅವಕಾಶ ಆಯಿತು. ಮತ್ತೆ ಭಜನೆ ಸತ್ಸಂಗಗಳಲ್ಲಿ ನಾವು ಭಾಗವಹಿಸೋದ್ರ ಮೂಲಕ ನನ್ನ ವ್ಯಕ್ತಿತ್ವ ನಿರ್ಮಾಣ ಮಾಡಲಿಕ್ಕೆ ಮತ್ತು ನಾನು ಭಗವಂತನ ಕಡೆಗೆ ಹೋಗ್ಲಿಕ್ಕೆ, ನನ್ನ ಆಧ್ಯಾತ್ಮಿಕ ಬದುಕನ್ನು ರೂಪಿಸಿಕೊಳ್ಳಿಕ್ಕೆ ಅದರಿಂದ ನಮಗೆ ಅವಕಾಶ ಆಯಿತು. ಬಂಧುಗಳೇ, ನಾವೆಲ್ಲ ಬೇಕಾದಷ್ಟು ಆಸ್ತಿ ಮಾಡ್ತೀವಿ, ಬೇಕಾದಷ್ಟು ಮನೆಗಳನ್ನ ಕಟ್ತೀವಿ, ನನ್ನ ಮಕ್ಕಳು ಮೊಮ್ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಎಲ್ಲ ಸಂಪಾದನೆ ಮಾಡಿಬಿಡ್ತೀವಿ. ಆದ್ರೆ ನಾವು ಹೋಗ್ಬೇಕಾದ್ರೆ ಇದನ್ನ ಏನು ತಗೊಂಡು ಹೋಗಲ್ಲ, ಎಲ್ಲರನ್ನು ಇಲ್ಲೇ ಬಿಟ್ಟು ಹೋಗ್ತೀವಿ. ಆದ್ರೆ ನಮ್ಮ ಜೊತೆ ಒಳಗೆ ಬರ್ತಕ್ಕಂಥದ್ದು ನಾವು ಪಡೆದಂತ ಪುಣ್ಯದ ಫಲ, ನಾವು ಪಡೆದಂತ ಜ್ಞಾನ, ನಾವು ಮಾಡಿದಂಥ ಪರೋಪಕಾರ, ನಾವು ಮಾಡಿದಂಥ ಬೇರೆಯವರಿಗೆ ಸಹಾಯ, ಇವು ನಮ್ಮನಿಗೆ ಖಂಡಿತವಾಗಿ ಬರ್ತವೆ. ಇದು ದೊಡ್ಡ ಐಶ್ವರ್ಯ. ಇಂಥ ಐಶ್ವರ್ಯನ ನಾವು ಮುಂದಿನ ಜನಗಳಿಗೆ ತಗೊಂಡೋಗ್ಬೇಕು ಹೊರತು ಎಲ್ಲದನ್ನ ಆಸ್ತಿಯನ್ನು ಸಂಪಾದನೆ ಮಾಡಿ ನಾನೇ ಕಟ್ಟಿಸಿದಂಥ ಮನೆ, ಆ ಮನೆಯಲ್ಲಿ ನಾನು ಸತ್ತೋದ ಮೇಲೆ ಐದು ನಿಮಿಷ ನನ್ನ ದೇಹವನ್ನು ನನ್ನ ಮನೆಯೊಳಗೆ ಇಟ್ಕೊಳಲ್ಲ, ಆ ದೇಹವನ್ನು ಹೊರಗಡೆ ಇಡೀ ಅಂತ ಇಳಿದು ಬಿಡ್ತಾರೆ. ನೋಡಿ, ನಾನೇ ಕಟ್ಸಿದ ಮನೆ, ನಾನು ಕಟ್ಸಿದ ಮನೆ ಒಳಗೆ ನಾನು ಇರ್ಲಿಕ್ಕೆ ಅವಕಾಶ ಇಲ್ಲ ಅಂದ್ರೆ ಇಂಥ ನಿರರ್ಥಕವಾದಂಥ ಬದುಕನ್ನ ಬಾಳಕ್ಕಿಂತಲೂ ನಾನು ಸತ್ತ ಮೇಲೆ ನನ್ನನ್ನು ನೆನಪು ಮಾಡ್ತಕ್ಕಂಥ ಕೆಲಸವನ್ನು ನಾವು ಬದುಕಿದ್ದಾಗ ಮಾಡ್ಬೇಕಾಗ್ತದೆ. ಬಂಧುಗಳೇ, ಇವತ್ತು ಪರಿಸ್ಥಿತಿ ನೀವು ಗಮನಿಸಿದ್ರಿ. ಈ ಪ್ರಾರಂಭದ ಉದ್ಘಾಟನಾ ಸಮಾರಂಭದಲ್ಲಿ ಈ ಒಂದು ಕಟ್ಟಡವನ್ನು ನೋಡಿದಾಗ ಇದು ಮನುಷ್ಯರು ಕೂತ್ಕೊಳ್ಳಿಕ್ಕೆ ಆಗ್ತದ ಅಥವಾ ಮನುಷ್ಯರು ಯೋಗಾಭ್ಯಾಸ ಮಾಡ್ಲಿಕ್ಕೆ ಆಗ್ತದ? ಅಪ್ಪ ಕೆಂಕೆರೆ ಗ್ರಾಮಸ್ಥರು ಎಷ್ಟು ಒಳ್ಳೆಯವರಿದ್ದಾರೆ, ಯಾಕೆ ಈ ಕಟ್ಟಡವನ್ನು ಈ ರೀತಿ ಇಟ್ಕೊಂಡಿದ್ದಾರೆ ಅನ್ನೋ ಒಂದು ಭಾವನೆ ಮೂಡ್ತಾ ಇತ್ತು. ಆದರೆ ಪರಿವರ್ತನೆ ಜಗದ ನಿಯಮ ಅಂತ ಭಗವಂತ ಹೇಳ್ತಾನೆ. ನಾವು ಪರಿವರ್ತನೆ ಮಾಡ್ಬೇಕು ಅಂತ ಮನಸ್ಸನ್ನು ಮಾಡಿದ್ರೆ ಏನೆಲ್ಲ ಮಾಡಬಲ್ಲರು. ಮಂಜಣ್ಣ ಬಂದು ಇಲ್ಲಿ ಯೋಗ ತರಗತಿನ ತಗೊಂಡು ನಿಮ್ಮನ್ನೆಲ್ಲ ಬದಲಾವಣೆ ಮಾಡಿ ನಿಮ್ಮನ್ನೆಲ್ಲ ಮಾಡದ ಅಂತಂದ್ರೆ ಆ ಮಂಜಣ್ಣಲ್ಲಿರ್ತಕ್ಕಂಥ ಅದ್ಭುತವಾದ ಶಕ್ತಿ ನಿಮ್ಮೆಲ್ಲರಲ್ಲೂ ಇದೆ.
ನೀವು ಆ ಶಕ್ತಿಯನ್ನ ಉಪಯೋಗ ಮಾಡ್ಕೊಂಡ್ರೆ ನಿರರ್ಥಕವಾಗಿ ವೇಸ್ಟ್ ಆಗ್ಲಿಕ್ಕೆ ಬಿಟ್ಟಿದ್ದೀರಿ. ಆ ಶಕ್ತಿಯನ್ನು ನೀವೆಲ್ಲರೂ ಉಪಯೋಗ ಮಾಡ್ಕೊಂಡಿದ್ದೇ ಆದ್ರೆ ಅದ್ಭುತವಾದಂಥ ಪರಿವರ್ತನೆ ನಿಮ್ಗೆ ಆಗ್ತದೆ, ಅದ್ಭುತ ಅದ್ಭುತವಾದಂಥ ಜ್ಞಾನ ಸಂಪತ್ತು ನಿಮ್ಗೆ ದೊರೆಯುತ್ತದೆ. ಯಾವುದೋ ಒಂದು ನೀರು ವೇಗವಾಗಿ ಹರಿದು ಸಮುದ್ರವನ್ನು ಸೇರಿದ್ರೆ ಏನು ಪ್ರಯೋಜನಕ್ಕೆ ಬರಲ್ಲ. ಆದ್ರೆ ಆ ಹರಿತಕ್ಕಂಥ ನೀರಿಗೆ ಅಣೆಕಟ್ಟೆಗಳನ್ನ ಕಟ್ಟಿ ವಿದ್ಯುತ್ ಶಕ್ತಿಯನ್ನ ಎಲೆಕ್ಟ್ರಿಸಿಟಿ ತಯಾರು ಮಾಡಿ ಅದನ್ನ ನೀರಾವರಿಗೆ ಬಳಸಿ, ಕುಡಿಯ ನೀರಿಗೆ ಬಳಸಿ, ಅದನ್ನೆಲ್ಲ ಬಳಸಿದಾಗ ಆ ನೀರು ಪ್ರಯೋಜನಕ್ಕೆ ಬರ್ತದೆ. ಹಂಗೆ ನಮ್ಮಲ್ಲಿರ್ತಕ್ಕಂಥ ಅದ್ಭುತ ಶಕ್ತಿಯನ್ನ ನಾವು ಉಪಯೋಗ ಮಾಡಿದಾಗ ಮಾತ್ರ ಅದು ಸಾರ್ಥಕ ಬದುಕಾಗ್ತದೆ. ಭಗವಂತ ನಮಗೆ ಜನ್ಮನ ಕೊಡುವಂತ ಟೈಮ್ನಲ್ಲಿ ಹೇಳಿದ್ದ, ನೀನು ಹೋಗಿ ಇಲ್ಲಿ ಏನಾದ್ರು ಒಂದು ಒಳ್ಳೆ ಕೆಲಸ ಮಾಡಪ್ಪ, ನೀನು ಬೇರೆ ಪರೋಪಕಾರ ಮಾಡು, ಯಾರ್ದು ದ್ವೇಷ ಮಾಡಬೇಡ, ದ್ವೇಷದಿಂದ ಏನು ಸಾಧನೆ ಮಾಡ್ಲಿಕ್ಕಾಗಲ್ಲ, ಪ್ರೀತಿಯಿಂದ ಎಲ್ಲವನ್ನೂ ಸಾಧನೆ ಮಾಡ್ಬೋದು. ಆದ್ರಿಂದ ನೀನು ಎಲ್ಲರನ್ನ ಪ್ರೀತಿಸು, ಯಾರನ್ನು ದ್ವೇಷ ಮಾಡಬೇಡ. ಆ ಒಂದು ಹಿನ್ನೆಲೆಯಲ್ಲಿ ಸನಾತನ ಸಂಸ್ಕೃತಿ ಅಂದ್ರೆ ನಿತ್ಯ ನೂ ನೂತನವಾದಂಥದ್ದು, ಸದಾಕಾಲ ಪ್ರಯೋಜನಕ್ಕೆ ಬರ್ತಕ್ಕಂಥದ್ದು, ಸದಾಕಾಲ ಬೇರೆಯವರಿಗೆ ಸಹಾಯ ಮಾಡ್ತಕ್ಕಂಥ ಸಂಸ್ಕೃತಿಯನ್ನ ನಿನ್ನ ಬದುಕಿನಲ್ಲಿ ಜೋಡಿಸ್ಕೋ ಅನ್ನೋ ಒಂದು ನಿಟ್ಟಿನಲ್ಲಿ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ನಮಗೆ ಈ ಒಂದು ಕೈತುತ್ತಿನ ಮಾತೃಭೋಜನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇಲ್ಲಿ ನಾವೆಲ್ಲರೂ ಅಗ್ನಿಹೋತ್ರವನ್ನು ಮಾಡಿದ್ರು. ಸರಳವಾಗಿ ಮಾಡ್ತಕ್ಕಂಥ ಎಲ್ಲರೂ ಸರಳವಾದ ಮಂತ್ರಗಳನ್ನು ಉಪಯೋಗ ಮಾಡಿಕೊಂಡು ಯಾವುದೇ ಜಾತಿ ಮತ ಮೇಲು ಕೀಳು ಭಿನ್ನ ಭಾವನೆ ಇದ್ದರೆ ಎಲ್ಲರೂ ಮಾಡ್ತಕ್ಕಂಥದ್ದು ಅಗ್ನಿಹೋತ್ರ. ಇದಕ್ಕೆ ಬೇಕಾದದ್ದು ಆಕಳ ಸಗಣಿ, ಸಗಣಿಯ ಬೆರಣಿ, ಮತ್ತೆ ಆಕಳ ತುಪ್ಪ. ಅದರಲ್ಲೂ ನಾಟಿ ಹಸುವಿನಿಂದ ಅದು ಅತ್ಯಂತ ಶ್ರೇಷ್ಠ. ಇದನ್ನು ಉಪಯೋಗ ಮಾಡಿಕೊಂಡು ನಮ್ಮಲ್ಲೇ ಸಿಗತಕ್ಕಂಥ ಸಮಿತಿಗಳನ್ನು ಉಪಯೋಗ ಮಾಡಿಕೊಂಡು ಈ ಅಗ್ನಿಹೋತ್ರವನ್ನು ಮಾಡಿದ್ದೆ ಆದ್ರೆ ಅಗ್ನಿಹೋತ್ರದಿಂದ ವಾತಾವರಣವನ್ನು ಪರಿಶುದ್ಧ ಮಾಡ್ಕೊಳ್ಳಿಕ್ಕೆ, ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ, ಆಮ್ಲಜನಕವನ್ನು ಹೆಚ್ಚು ವಾತಾವರಣಕ್ಕೆ ಬಿಡಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾರೆ. ಬಂಧುಗಳೇ, ಒಂದು ಗಮನಿಸಿ, ಭೋಪಾಲ್ನಲ್ಲಿ ಕೆಲವಾರು ವರ್ಷಗಳ ಹಿಂದೆ ಅಗ್ನಿ ದುರಂತ ಅಂತ ಆಯಿತು. ಭೋಪಾಲ್ನ ಅನಿಲ ದುರಂತ, ಒಂದು ಫ್ಯಾಕ್ಟರಿನಲ್ಲಿ ಅನಿಲ ಸೋರೋಗಿ ಅದರ ರಾಸಾಯನಿಕವನ್ನ ಉಸಿರಾಡದಂತ ನೂರಾರು ಸಾವಿರಾರು ಮಂದಿ ಸಾವನ್ನಪ್ಪಿರು, ಪ್ರಾಣಿ ಪಕ್ಷಿಗಳೆಲ್ಲ ನಾಶ ಆಗೋದು. ಇವತ್ತೂ ಸಹ ಅಲ್ಲಿ ಅಂಗವಿಕಲ ಮಕ್ಕಳು ಹುಟ್ಟುತ್ತಾ ಇದ್ದಾರೆ. ಅಂತ ವಿಶೇಷವಾದಂತಹ ವಾತಾವರಣದಲ್ಲಿ ಎರಡು ಬ್ರಾಹ್ಮಣ ಕುಟುಂಬಗಳು, ಅದೇ ಫ್ಯಾಕ್ಟರಿ ಪಕ್ಕದಲ್ಲಿದ್ದಂತಹ ಬ್ರಾಹ್ಮಣ ಕುಟುಂಬಗಳಿಗೆ ಯಾವುದೇ ವಿಧವಾದಂತಹ ಆರೋಗ್ಯ ತೊಂದರೆ ಆಗಿರಲಿಲ್ಲ, ಅವ್ರ ಮನೇಲಿರ್ತಕ್ಕಂಥ ಪ್ರಾಣಿಗಳಿಗೆ ತೊಂದರೆ ಆಗಿಲ್ಲ. ಕಾರಣ ಏನಪ್ಪಾ ಅಂದ್ರೆ ಅವರು ಪ್ರತಿನಿತ್ಯ ಮನೆಯಲ್ಲಿ ಅಗ್ನಿಹೋತ್ರವನ್ನು ಮಾಡ್ತಾ ಇದ್ರು. ಈ ಅಗ್ನಿಹೋತ್ರವನ್ನು ಕಲ್ತ್ಕೊಂಡು ನಮ್ಮ ಮನೆಗಳಲ್ಲಿ ಸಹ ಅಗ್ನಿಹೋತ್ರವನ್ನು ಆಚರಣೆ ಮಾಡಿದ್ದೆ ಅಂದ್ರೆ ನಮ್ಮ ಮನೆಯ ವಾತಾವರಣ ಪರಿಶುದ್ಧವಾದಂತಹ ವಾತಾವರಣವನ್ನು ನಿರ್ಮಾಣ ಮಾಡಲಿಕ್ಕೆ ಅನುಕೂಲ ಆಗ್ತಾರೆ. ಅಂತ ಅಗ್ನಿಹೋತ್ರ ನಾವು ಆಚರಣೆ ಮಾಡಿದ್ವಿ. ಮತ್ತೆ ಭಗವಂತನ ಸನ್ನಿಧಿಗೆ ಹೋಗ್ಲಿಕ್ಕೆ ನೋಡಿ, ಜ್ಞಾನ ಸಂಪಾದನೆ ಮಾಡೋದು ಕಷ್ಟ, ಕೆಲಸದ ಮೂಲಕ ಭಗವಂತನನ್ನು ತೃಪ್ತಿ ಮಾಡೋದು ಕಷ್ಟ. ಆದ್ರೆ ಭಜನೆಯ ಮೂಲಕ ನಾವು ಭಗವಂತನನ್ನ ಅತ್ಯಂತ ವೇಗವಾಗಿ ತಲುಪಲಿಕ್ಕೆ ಅನುಕೂಲ ಆಗ್ತದೆ. ಬಹುಶಃ ನಮ್ಮ ಕೆಂಕೆರೆ ಗ್ರಾಮದಲ್ಲಿ ನೂರಾರು ಮಂದಿ ಯೋಗವನ್ನ ಬಂದು ಅಭ್ಯಾಸ ಮಾಡ್ತಾ ಇದ್ದಾರೆ. ಅದು ಇಲ್ಲಿಯ ಎಲ್ಲ ಬಂಧುಗಳು ಭಜನೆ ಮಾಡೋದ್ರ ಮೂಲಕ ಒಂದು ಸತ್ ಸಹವಾಸವನ್ನ, ಒಳ್ಳೆಯ ಸಹವಾಸವನ್ನ ಮೂಡಿಸಿದರ ಪರಿಣಾಮ ಇವತ್ತು ನೂರಾರು ಮಂದಿ ಇಲ್ಲಿ ಯೋಗ ಬಂಧುಗಳು ಆ ಯೋಗಾಭ್ಯಾಸಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. ನಮ್ಮ ತಿಪಟೂರಿನ ಭಜನಾ ಮಂಡಳಿಯಲ್ಲಿ ನಾವು ಗಮನಿಸಿದ್ದೇವೆ. ಆ ತಿಪಟೂರಿನಲ್ಲಿ ಭಜನಾ ಮಂಡಳಿಯಲ್ಲಿ ಭಜನೆಯನ್ನು ಮಾಡ್ತಕ್ಕಂಥವ್ರು, ನಮ್ಮ ಸಂತೆಯಲ್ಲಿ ಇರ್ತಕ್ಕಂಥವ್ರು ಬಹಳ ಮಂದಿ ಕೆಂಕೇರಿಯವರು. ಆ ಕೆಂಕೇರಿಯವರಿಂದಲೇ ನಮಗೆ ಭಜನೆ ಇನ್ನೂ ಚೆನ್ನಾಗಿ ಒಳ್ಳೆಯ ಸ್ಥಾನಕ್ಕೆ ಹೋಗಿದೆ ತಿಪಟೂರಿನಲ್ಲಿ ಅಂದ್ರೆ ಖಂಡಿತವಾಗಿ ತಪ್ಪಾಗ್ಲಾರ್ದು. ಹಾಗಾಗಿ ನೀವು ಪ್ರತಿನಿತ್ಯ ಪ್ರತಿನಿತ್ಯ ಮನೆಯಲ್ಲಿ ಒಂದೊಂದು ಭಜನೆ ಮಾಡಿ, ಊಟ ಮಾಡೋದಕ್ಕಿಂತ ಮುಂಚೆ ಒಂದು ಭಜನೆ ಮಾಡಿ. ಅಕ್ಕಂದ್ರು ಆ ಸ್ಟವ್ ಹಚ್ಚೋದಕ್ಕಿಂತ ಮುಂಚೆ ಅಥವಾ ಅಗ್ನಿಯನ್ನ ಸ್ಪರ್ಶ ಮಾಡೋದಕ್ಕಿಂತ ಮುಂಚೆ ಒಂದು ಹಾಡು ಹೇಳಿ, ಒಂದು ದೇವರ ನಾಮವನ್ನು ಹಾಡಿ, ಒಂದು ಭಜನೆ ಹಾಡಿ. ಆವಾಗ ನಿಮ್ಮ ಮನೆ ಬಂಗಾರವಾಗ್ತದೆ. ನೀವು ತಯಾರು ಮಾಡಿದಂತ ಆಹಾರವನ್ನು ಯಾರು ನಿಮ್ಮ ಮನೆಯವರು ಸ್ವೀಕಾರ ಮಾಡ್ತಾರೆ ಅವರೆಲ್ಲರೂ ಸಹ ಒಂದು ಒಳ್ಳೆಯ ಬುದ್ಧಿಯನ್ನ, ಒಳ್ಳೆಯ ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಆಗ್ತದೆ. ಬಂಧುಗಳೇ, ಈ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಏನು ಕೈತುತ್ತಿನ ಕಾರ್ಯಕ್ರಮ ಅಂತ ಮಾಡ್ತಾ ಇದೀವಿ. ತಾಯಿ ಅತ್ಯಂತ ಪ್ರೀತಿಯಿಂದ ಅತ್ಯಂತ ಪ್ರೀತಿಯಿಂದ ಮಗುವನ್ನ ತನ್ನ ಕಂಕಳಲ್ಲಿ ಎತ್ಕೊಂಡು ಆ ಚಂದ್ರನನ್ನ ಚಂದ್ರನನ್ನ ತೋರಿಸ್ಕೊಂಡು, ಚಂದಮಾಮನನ್ನ ತೋರಿಸ್ಕೊಂಡು ಪ್ರೀತಿಯಿಂದ ಅನ್ನವನ್ನ ಕೈತುತ್ತನ್ನ ಮಾಡಿ ಗುಣಪಡಿಸಿದಾಗ ಆ ಮಗು ಆನಂದವಾಗಿ ಉಣ್ತದೆ. ಆ ತಾಯಿಯ ಪ್ರೀತಿ ಆ ಅನ್ನದ ಅಗಳಿನೊಂದಿಗೆ ಬೆರೆತು ಹೋಗಿರ್ತದೆ. ನೋಡಿ, ಅಂಥ ತಾಯಿಯನ್ನ ನಾವು ಇವತ್ತು ಅನಾಥಾಶ್ರಮಕ್ಕೆ ಕಟ್ಟುವಂಥದ್ದು, ಅವರಿಗೆ ಅನ್ನ ಗಂಜಿಗಳನ್ನು ಕೊಡದೆ ಅವರಿಗೆ ಬೀದಿ ಬಿಕಾರಿಗಳನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಇವತ್ತು ನಡೀತದೆ ಬಂಧುಗಳೇ. ಆದ್ರಿಂದ ನಾವು ನಮಗೆ ಜನ್ಮವನ್ನು ಕೊಟ್ಟಂತ ನಮ್ಮ ತಂದೆ ತಾಯಿಗಳು, ನಮಗೆ ಜನ್ಮವನ್ನು ಕೊಟ್ಟಂತ ತಂದೆ ತಾಯಿಗಳು ನಾವು ಯಾವ ಕಾರಣಕ್ಕೂ ಮರಿಬಾರ್ದು. ಅವರ ಜನ್ಮವನ್ನೇ ನಮಗೆ ಕೊಡದೇ ಇದ್ರೆ ನಾವು ಈ ಭೂಮಿಗೆ ಬರಲಿಕ್ಕೆ ಅವಕಾಶ ಇರಲಿಲ್ಲ. ಇಂತಹ ಎಲ್ಲ ಸುಖ ಸಂತೋಷ ನೆಮ್ಮದಿಗಳನ್ನ, ಈ ಪ್ರಕೃತಿಯನ್ನ ಎಲ್ಲವನ್ನು ನೋಡ್ಲಿಕ್ಕೆ ಅವಕಾಶ ಇಲ್ಲ. ಆದ್ರಿಂದ ಆ ತಂದೆ ತಾಯಿಗಳನ್ನ ಗೌರವಿಸಿ ಪೂಜಿಸುವಂತ ಗುಣ ನಮ್ಗೆಲ್ಲರಲ್ಲೂ ಬರಬೇಕಾಗ್ತದೆ. ನಾವು ಅವರು ಇಲ್ಲಿರ್ತಕ್ಕಂಥವ್ರು, ಬೇರೆಯವರೆಲ್ಲರೂ ಸಹ ಇಲ್ಲಿರ್ತಕ್ಕಂಥವ್ರು ನಮ್ಮ ತಂದೆ ತಾಯಿಗಳನ್ನ ಪೂಜ್ಯ ಭಾವದಿಂದ ಕಾಣ್ತಾ ಇದೀವ. ನಮ್ಮ ಮನೇಲಿರ್ತಕ್ಕಂಥ ಮಕ್ಕಳು ತಂದೆ ತಾಯಿಗಳಿಗೆ ಶಾಲೆಗೆ ಹೋಗೋ ಟೈಮ್ನಲ್ಲಿ ಅಥವಾ ಹೊರಗಡೆ ಹೋಗೋ ಟೈಮ್ನಲ್ಲಿ ಅವರಿಗೆ ಪಾದಕ್ಕೆ ನಮಸ್ಕಾರ ಮಾಡಿ ಹೋಗ್ತಾ ಇದಾರ, ಅವ್ರ ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ತಾ ಇದಾರ, ಅಥವಾ ಟಾಟಾ ಬೈ ಬೈ ಅಂತ ಹೇಳಿ ಹೋಗ್ತಾ ಇದಾರ? ಇದನ್ನೆಲ್ಲ ನಾವು ಗಮನಿಸಬೇಕಾಗ್ತದೆ ಬಂಧುಗಳೇ. ಅದರಿಂದ ನೋಡಿ, ಒಬ್ಬ ಚಿಕ್ಕ ಮಗು ಬೆಂಗಳೂರಿನಿಂದ ತಾತ ಫೋನ್ ಮಾಡ್ದ, ಹಳ್ಳಿಯಿಂದ ತಾತ ಫೋನ್ ಮಾಡ್ದ. ತಾತ ಇವತ್ತು ನಮ್ಮ ಅಪ್ಪಂದು ಬರ್ತ್ಡೇ ಇದೆ, ನೀನು ಬಾ ಬಂದ್ಬಿಡಿ, ಆ ಅಜ್ಜಿನೂ ಕರ್ಕೊಂಡ್ ಬಂದ್ಬಿಡಿ ಅಂತ. ಪಾಪ ಅಜ್ಜ ಬಹಳ ಖುಷಿಯಿಂದ, ನಮ್ಮ ಮಗನ ಬರ್ತ್ಡೇ ಇದೆಯಲ್ಲ, ಹುಟ್ಟಿದಬ್ಬ ಇದೆ ಅಂತೇಳಿ ತರಕಾರಿ ಏನೇನ ತೋಟದಲ್ಲಿ ಅಲ್ಲಿ ಇಲ್ಲಿ ಸಿಗೋದನ್ನ ತಾನು ತುಂಬ್ಕೊಂಡು ಹೋದ. ತುಂಬ್ಕೊಂಡು ಹೋಗಿ ಮಗನ ಮನೆಗೆ ಹೋಗ್ತಾನೆ. ಮಗನ ಮನೆಗೆ ಹೋದ್ರೆ ಅಲ್ಲಿ ಯಾರು ಮಾತಾಡ್ಸೋರೇ ಇಲ್ಲ.
ಯಾರು ಮಾತಾಡ್ಸೋದಿಲ್ಲ. ಫ್ರೆಂಡ್ಸ್ಗಳನ್ನೆಲ್ಲ ಬಂದು ಅವ್ನ ಮಗ ಬಂದು ಮಾತಾಡ್ಸ್ತಾ ಇದ್ದಾನೆ, ಅಪ್ಪ ಅಮ್ಮನ ಯಾರು ಯಾರು ಬಂದು ಮಾತಾಡ್ತಾರೆ, ಇವರಿಬ್ಬರು ನಿಂತೇ ಇದ್ದಾರೆ. ಯಾರೋ ಒಬ್ಬ ನೋಡ್ದ, ಎಷ್ಟೊತ್ತಿಂದ ಇವರು ಅಜ್ಜ ಅಜ್ಜಿ ನಿಂತವ್ರೆ, ಅಲ್ಲಿ ಅಟ್ಲೀಸ್ಟ್ ಕುತ್ಕೊಳ್ಳಿ ಅಂತ ಯಾರು ಹೇಳೋದಿಲ್ವಲ್ಲ ಅಂತ ಹೇಳಿ ಆ ಮನೆ ಮಗನನ್ನ ಆ ಮಗನನ್ನ ಕೇಳ್ತಾರೆ, ಇವ್ರು ಯಾರು ಅಂತ ಹೇಳಿ. ಇವ್ರು ಯಾರು ಇಲ್ಲೇ ನಿಂತಿದ್ದಾರೆ. ಅವನು ಇಂಗ್ಲಿಷ್ನಲ್ಲಿ ಹೇಳ್ತಾನೆ, ಇವರು ನಮ್ಮ ತೋಟದಲ್ಲಿ ಕೆಲಸ ಮಾಡ್ತಕ್ಕಂಥ ಲೇಬರರ್ಸ್ ಅಂತಾರೆ. ಅಂದ್ರೆ ನಮ್ಮ ತೋಟದಲ್ಲಿ ಕೆಲಸ ಮಾಡ್ತಕ್ಕಂಥ ಕೂಲಿ ಆಳುಗಳು. ನಮಗೆ ಜನ್ಮವನ್ನ ಕೊಟ್ಟಂತ ತಂದೆ ತಾಯಿಗಳನ್ನ ನಾವು ಕೂಲಿ ಆಳುಗಳು ಅಂತ ಹೇಳೋ ಪರಿಸ್ಥಿತಿಗೆ ನಾವು ಇವತ್ತು ತಲುಪಿದ್ದೇವೆ. ಅವರ ಜನ್ಮವನ್ನ ಕೊಡದಲೆ ಆ ಮಗು ಆಗಿದ್ದಾಗ ಕುತ್ತಿಗೆ ಈಚೆಗೆ ಸಾಯಿಸ್ಬಿಟ್ಟಿದ್ರೆ ನಾವು ಈ ಲೋಕವನ್ನೇ ನೋಡ್ಲಿಕ್ಕೆ ಅವಕಾಶ ಇರಲಿಲ್ಲ. ಬಂಧುಗಳೇ, ಅಂಥ ನಮಗೆ ಜನ್ಮವನ್ನು ಕೊಟ್ಟಂತ ತಂದೆ ತಾಯಿಗಳನ್ನ ನಾವು ಗೌರವಯುತವಾಗಿ ಕಾಣ್ತಕ್ಕಂಥದ್ದು ಆಗ್ಬೇಕು. ಇದರ ಉದ್ದೇಶ ನಾವೆಲ್ಲರೂ ಒಂದಾಗಿ ಬಾಳ್ಬೇಕು. ನಮ್ಮ ಜಾತಿ ಮತ ಮೇಲು ಕೀಳು ಬಡವ ಬಲ್ಲಿದ ಎಲ್ಲದನ್ನು ಮರೆತು ನಾವು ಮಾಡುವಂಥದ್ದಾಗಬೇಕು. ತಟ್ಟೆಯನ್ನ ತಂದೆ ತಾಯಿಗೆ ಹೊರಗಡೆ ಕೊಟ್ಟು ಜಗಲ ಮೇಲೆ ಊಟನ ಹಾಕ್ತಾ ಇದ್ರು. ಅವರೇ ತಟ್ಟೆಯನ್ನ ತೊಳೆದಿಡ್ಬೇಕಾಯ್ತು. ಒಂದ್ ದಿವಸ ಅವ್ರ ಮಗ ಹೋಗಿ ತಟ್ಟೆಯನ್ನೇ ತೊಳಿತಾ ಇದ್ದ. ಏ ಯಾಕೆ ಅವ್ರಿಗೆ ದಾಂಡಿಗೆ ಬಂದಿದ್ದೇನ, ಅವರೇ ತೊಳ್ಕೊಂತಾರೆ, ನೀನ್ ಅವ್ರ ತಟ್ಟೆ ತಾಯಿ ಯಾಕೆ ತೊಳೆಯಕ್ ಹೋಗಿದ್ಯಾ ಅಂತ ಮಗನಿಗೆ ತಂದೆ ತಾಯಿ ಹೇಳಿದ್ರು. ಆ ಮಗ ಉತ್ತರ ಕೊಡ್ತಾನೆ, ನೋಡಿ ಇವತ್ತು ನಿಮ್ಮ ತಂದೆ ತಾಯಿಗಳ ತಟ್ಟೆಯನ್ನು ತೊಳಸ್ತಾ ಇದ್ರಿ, ನಾಳೆ ನಿಮಗೆ ಈ ತಟ್ಟೆಯನ್ನು ಕೊಟ್ಟು ನಾನು ಊಟ ಮಾಡಿಸ್ಬೇಕು, ಅದಕ್ಕೋಸ್ಕರ ಈ ತಟ್ಟೆಯನ್ನು ತೊಳೆದು ಅಚ್ಚುಕಟ್ಟಾಗಿ ಇಡ್ತಾ ಇದ್ದೀನಿ ಅಂತ ಮಗ ಹೇಳ್ತಾನೆ. ನಾವಿವತ್ತು ತಂದೆ ತಾಯಿಗಳನ್ನ ಯಾವ ರೀತಿ ನೋಡ್ಕೊಂತೀವಿ, ನಮ್ಮ ಮಕ್ಕಳು ನಾಳೆಗೆ ನಮ್ಮನ್ನ ವಯಸ್ಸಾದಂತ ಸಂದರ್ಭದಲ್ಲಿ ಅದೇ ರೀತಿ ನಮ್ಮನ್ನು ನೋಡ್ತಾರೆ. ಹಂಗಾಗಿ ಹಾಗಾಗಿ ನಾವು ಗೌರವದಿಂದ ಪ್ರೀತಿಯಿಂದ ಗೌರವಿಸಿಕೊಂಡು ಅವರನ್ನು ಕಂಡು ಅವರಲ್ಲಿರ್ತಕ್ಕಂಥ ಜ್ಞಾನವನ್ನ ನಾವೆಲ್ಲರಿಗೂ ಹಂಚುವಂಥದ್ದಾಗಬೇಕು. ಹಬ್ಬ ಹರಿದಿನಗಳಲ್ಲಿ ನಾವೆಷ್ಟು ಪ್ರೀತಿಯಿಂದ ಆನಂದದಿಂದ ಖುಷಿಯಿಂದ ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡ್ತಾ ಇದ್ವು. ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಬಳಗ. ಇವತ್ತೇನಿಲ್ಲ, ಗಂಡ ಹೆಂಡತಿ ಒಬ್ಬರೇ ಇಬ್ರು ಮಕ್ಕಳು, ನಮ್ಗೆ ಯಾರು ಒಡವೆ ಬೇಡ, ಒಂದ್ ಮಗು ಕಾಯಿಲೆ ಆದ್ರೂ ನಮ್ಗೆ ಅವನು ಏನ್ ಕೊಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಇಂಥ ಪರಿಸ್ಥಿತಿ ಇದೀವಿ ಬಂಧುಗಳೇ. ಇವೆಲ್ಲ ನಮ್ಮ ಭಾರತೀಯ ಸಂಸ್ಕೃತಿ. ಈ ಭಾರತೀಯ ಸಂಸ್ಕೃತಿ ನಮ್ಮ ಋಷಿಮುನಿಗಳು ನಮಗೆ ತಿಳಿಸ್ಕೊಟ್ಟಂಥದ್ದು, ವೇದ ಉಪನಿಷತ್ತುಗಳು ನಮಗೆಲ್ಲ ಬಿಟ್ಟು ಹೋಗಿರ್ತಕ್ಕಂಥದ್ದು. ನಾವಿವತ್ತು ವೇದ ಉಪನಿಷತ್ತುಗಳನ್ನು ಎಷ್ಟು ಜನ ಓದಿದ್ದೀವಿ, ಅಥವಾ ರಾಮಾಯಣ ಮಹಾಭಾರತವನ್ನು ನಮ್ಮ ಮನೇಲಿ ಇಟ್ಕೊಂಡು ಎಷ್ಟು ಜನ ಓದಿದ್ದೀವಿ, ಅಥವಾ ಭಾಗವತ ಎಷ್ಟು ಜನ ಓದಿದ್ದೀವಿ, ಭಗವದ್ಗೀತೆಯನ್ನು ಎಷ್ಟು ಜನ ಓದಿದ್ದೀವಿ. ಇವೆಲ್ಲ ನಮ್ಮನ್ನ ಬದುಕುವ ಕಲೆಯನ್ನ, ಈ ಪ್ರಪಂಚದಲ್ಲಿ ಈ ನೆಲದಲ್ಲಿ ನಾನು ಯಾವ ರೀತಿ ಬದುಕಬೇಕು, ಪ್ರಕೃತಿಯನ್ನ ಮುಂದಿನ ಸಮಾಜಕ್ಕೆ ಮುಂದಿನ ಜನಾಂಗಕ್ಕೆ ಹಿಂಗೆ ಬಿಟ್ಟು ಹೋಗ್ಬೇಕು, ಇದನ್ನೆಲ್ಲ ಕಲಿಸಂಥದ್ದು. ನೋಡಿ, ಇಲ್ಲಿ ಯಾವುದೇ ಜಾತಿ ಮತ ಭೇದ ಭಾವ ಇಲ್ಲ. ಬಹುಶಃ ಇವತ್ತು ಇಲ್ಲಿ ಒಂದು ಕಡೆ ಅಡಿಗೆಯನ್ನ ಮಾಡಿಸಿದಿರಿ, ಆದ್ರೆ ನಮ್ಮ ಸಮಿತಿಯ ಕಾರ್ಯಕ್ರಮಗಳಲ್ಲಿ ನಾವೆಲ್ಲರೂ ಅವರವ್ರ ಮನೆಗಳಲ್ಲಿ ಆಹಾರವನ್ನು ತಯಾರು ಮಾಡ್ಕೊಂಡ್ ಬರ್ತಾರೆ. ಅವರ ಮನೆಗಳಲ್ಲಿ ಪ್ರೀತಿಯಿಂದ ಆಹಾರವನ್ನು ತಯಾರು ಮಾಡ್ಕೊಂಡು ಆ ಪ್ರೀತಿಯಿಂದ ಪಾತ್ರೆ ತುಂಬ ಆಹಾರವನ್ನು ತುಂಬಿ ಪ್ರೀತಿಯಿಂದ ಜೊತೆಯೊಳಗೆ ತುಂಬಿಕೊಂಡು ಬರ್ತಾರೆ.
ಆ ಪ್ರೀತಿಯನ್ನು ಎಲ್ಲರಿಗೂ ಹಂಚಿದಾಗ ನಾನು ಆ ಜಾತಿಯವರು, ಈ ಜಾತಿಯವರು, ಮೇಲು ಕೀಳು, ಬಡವ ಬಲ್ಲಿದ ಎಲ್ಲವನ್ನು ಮರೀಲಿಕ್ಕೆ ಅವಕಾಶ ಆಗ್ತದೆ. ಆ ಒಂದು ರೀತಿಯಾಗಿ ಇಲ್ಲಿ ಮಾಡ್ತಕ್ಕಂಥದ್ದು. ಮತ್ತೆ ಮುಂದೆ ಈ ಮಾತೃಭೋಜನ, ಮಾತೃ ಪೂಜನ, ಮಾತಾಪಿತೃಗಳು ಮಾತಾಪಿತೃಗಳ ಪೂಜೆಯನ್ನು ಇವತ್ತೇನ್ ಮಾಡಿ ಹಿರಿಯರಿಗಿಂತ ಆಶೀರ್ವಾದ ನೀವು ಪಡ್ಕೋಬೇಕು. ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ತಾವೆಲ್ಲ ಇವತ್ತು ಏನು ಇವತ್ತು ಒಂದು ಭವ್ಯವಾದಂತಹ ಸಮುದಾಯ ಭವನವನ್ನು ಯೋಗ ಮಂದಿರವಾಗಿ ಮಾರ್ಪಾಟು ಮಾಡಿದಿರಿ. ಈ ಮಂದಿರ ಯೋಗ ಮಂದಿರ ಶಾಶ್ವತವಾಗಿ ಕೆಂಕೆರೆಯಲ್ಲಿ ಎಲ್ಲಿವರೆಗೂ ಸಮಾಜದ ಸತ್ಕಾರ ಸಂಸ್ಕಾರವಂತ ಜನ ಬದುಕ್ತಾರೋ ಅಲ್ಲಿವರೆಗೂ ಈ ಮಂದಿರ ಯೋಗಕ್ಕೋಸ್ಕರ ಮೀಸಲಿಟ್ಟು ಉತ್ತಮವಾದಂತಹ ಆರೋಗ್ಯವನ್ನು ಕೊಡುವಂತದ್ದಾಗಲಿ. ಬಂಧುಗಳೇ, ಒಬ್ಬ ಆರೋಗ್ಯವಂತ ವ್ಯಕ್ತಿ ಮಾತ್ರ ಸಮಾಜಕ್ಕೆ ಏನನ್ನಾದ್ರೂ ಕೊಡಬಲ್ಲ. ಒಬ್ಬ ಅನಾರೋಗ್ಯವಂತ ವ್ಯಕ್ತಿ ಆರೋಗ್ಯದಿಂದ ಮೂಲೆ ಬಿದ್ದು ಹೋದ್ರೆ, ಆ ಒಂದ್ ತಿಂಗಳು ಎರಡು ತಿಂಗಳು ವರ್ಷ ಬಿದ್ದು ಹೋದ್ರೆ ಅವನ ಹೆಂಡತಿ ಗಂಡ ಮಕ್ಕಳೇ ಯಾಕಾದ್ರೂ ಸತ್ತು ಹೋಗ್ಬಾರ್ದಪ್ಪ, ನಮ್ಮ ಪೀಡೆ ಕೊಡಕ್ಕಿದ್ದಾರೆ ಅಂತ. ಆದ್ರಿಂದ ನಮ್ಮ ಆರೋಗ್ಯವನ್ನು ಉಳಿಸಬೇಕಾದ ನಮ್ಮ ಮೊದಲ ಆದ್ಯ ಕರ್ತವ್ಯ ಆಗ್ತದೆ. ಆರೋಗ್ಯವಂತ ದೇಹದಲ್ಲಿ ಆರೋಗ್ಯವಂತ ಮನಸ್ಸಿರ್ತದೆ. ಆರೋಗ್ಯವಂತ ದೇಹ ಮತ್ತು ಮನಸ್ಸಿನ ಮೂಲಕ ನಾವು ಸಾಮ್ರಾಜ್ಯವನ್ನ, ಸತ್ಸಂಗದ ಸಾಮ್ರಾಜ್ಯವನ್ನು ಕಟ್ಟಲಿಕ್ಕೆ ಅವಕಾಶ ಆಗ್ತದೆ. ಯೋಗ, ಪ್ರಾಣಾಯಾಮ, ಧ್ಯಾನ, ಸತ್ಸಂಗ, ಭಜನೆ, ನಾಮಸ್ಮರಣೆ. ನಿಮ್ಮ ಮನೆ ದೇವರು ಯಾವ್ದಾರ ಇರ್ಬೋದು, ಆ ಮನೆ ದೇವರ ನಾಮಸ್ಮರಣೆಯನ್ನ ಪ್ರತಿ ಕ್ಷಣ ಏನಾರ ಕೆಲಸ ಮಾಡ್ತಾ ಇರಿ, ಆ ದೇವರ ನಾಮಸ್ಮರಣೆಯನ್ನು ಮಾಡ್ತಾ ಹೋಗಿ. ಆ ನಾಮಸ್ಮರಣೆಯಿಂದ ನಮ್ಮ ದೇಹ ರಕ್ಷಣಾ ಕವಚವಾಗಿ ನಮಗೆ ಕವಚದಂತೆ ನಮ್ಮನ್ನ ರಕ್ಷಣೆ ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಈ ಒಂದು ಹಿನ್ನೆಲೆಯಲ್ಲಿ ಈಗ ತಾನೇ ಕೆಲವರು ಅಣ್ಣಂದ್ರು ಹೇಳಿದ್ರು, ಅಣ್ಣ ನಾವು ಇನ್ನೊಂದು ಯೋಗ ಶಾಖೆಯನ್ನು ಪ್ರಾರಂಭ ಮಾಡಬೇಕು ಅಂತ ಇದ್ವಿ, ಹೊಸಬರಿಗೋಸ್ಕರ ಒಂದು ಇನ್ನು ಯೋಗ ಶಾಖೆಯನ್ನು ಕಲಿಸ್ಬೇಕು ಅಂತ. ನಾನು ದಯಮಾಡಿ ತಮ್ಮ ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ಕೊಂತೀನಿ, ಇಡೀ ಕೆಂಕೆರೆ ಊರಿನ ಎಲ್ಲರೂ ಸಹ ಯೋಗವನ್ನು ಕಲಿತು ಇಡೀ ಪ್ರಪಂಚದ ವ್ಯವಸ್ಥೆಯನ್ನು ಬದಲಾವಣೆ ಮಾಡ್ತಕ್ಕಂಥ ಕೆಲಸವನ್ನು ತಾವೆಲ್ಲರೂ ಮಾಡಬೇಕು. ಆ ಒಂದು ಹಿನ್ನೆಲೆಯಲ್ಲಿ ನಿಮ್ಮೂರಿನಲ್ಲಿರ್ತಕ್ಕಂಥ ಮೂವತ್ತೈದು ದೇವನ ದೇವತೆಗಳ ಅನುಗ್ರಹ ನಿಮ್ಮೆಲ್ಲರ ಮೇಲಿದೆ. ಹಾಗಾಗಿ ಇಂಥ ಭವ್ಯವಾದಂಥ ರಂಗೋಲಿಯನ್ನು ಬಿಟ್ಟಿದ್ದೀರಿ. ರಂಗೋಲಿ ಒಂದೊಂದು ಗೆರೆಗಳು ನಮ್ಮ ಮನಸ್ಸಿನ ಮೇಲೆ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತವೆ. ಅಂತ ಸದ್ಗೃಹಸ್ಥರು, ಸಂಸ್ಕಾರವಂತರು ಈ ಒಂದು ಕೆಂಕೆರೆ ಗ್ರಾಮದಲ್ಲಿ ಹುಟ್ಟಿದಿರಿ. ಇಡೀ ದೇಶ ವ್ಯಾಪ್ತಿಯಾಗಿ ನಮ್ಮ ಯೋಗದಲ್ಲಿ ಇನ್ನೂರು ಮಂದಿ, ನೂರೈವತ್ತು ಮಂದಿ ಕೆಂಕೆರೆನಲ್ಲಿ ಭಾಗವಹಿಸಿದ್ದಾರೆ ಅಂತೇಳಿ ಇಡೀ ದೇಶಕ್ಕೆ ಕೀರ್ತಿಯನ್ನು ತರ್ತಕ್ಕಂಥ ಕೆಲಸ ತಾವು ಮಾಡಿದಿರಿ. ತಾವು ಗುರು ಹಿರಿಯರಿಗೆ ಒಳ್ಳೆಯ ಗೌರವವನ್ನು ಕೊಡೋದ್ರ ಮೂಲಕ, ಯೋಗವನ್ನ ಎಲ್ಲ ಕಡೆ ಪ್ರಚಾರ ಮಾಡೋದ್ರ ಮೂಲಕ ಪ್ರೀತಿಯನ್ನು ಎಲ್ಲರಿಗೂ ಹಂಚುತ್ತಾ ಹೋಗೋಣ. ದ್ವೇಷದ ಭಾವನೆ ನಮ್ಮ ಅಣ್ಣ ತಮ್ಮಂದಿರಲ್ಲಿ ಅಥವಾ ದಾಯಾದಿಗಳಲ್ಲಿದ್ರೆ ಅದನ್ನ ದೂರಗೊಳಿಸ್ತಾ ಇರುವಷ್ಟು ಕಾಲ ನಗ್ನಾಗ್ತಾ ಹೋಗೋಣ. ನಗ್ತಾ ಇದ್ರೆ ನಾವೆಲ್ಲ ಕಾರ್ಯಗಳನ್ನ ಪರಿಹಾರ ಮಾಡ್ಕೊಂತೀವಿ. ಸೋಗ ಹಾಕೊಂಡು ಯಾವಾಗ ದುಃಖದ ಮುಖವನ್ನು ಹಾಕೊಂಡಿದ್ರೆ ನನಗೆ ಆ ಕಾಯಿಲೆ ಐತೆ ಆ ಕಾಯಿಲೆ ಐತೆ ಅಂತ ಎಲ್ಲರೂ ಹೇಳ್ಕೊಂಡು ಹೋಗಬೇಡಿ, ಯಾರು ಎಂತನೇ ಕಾಯಿಲೆ ನಾನು ಆರೋಗ್ಯವಾಗಿ ಆಗಿದ್ದೀನಿ ಅಂತ ಹೇಳಿ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಆ ಪಾಸಿಟಿವ್ ಆಗಿ ನಾನು ಆರೋಗ್ಯವಾಗಿದ್ದೀನಿ ಅಂತಂದ್ರೆ ನಿಮ್ಗೆ ಆರೋಗ್ಯ ಖಂಡಿತ ಸಿಗ್ತಾ ಹೋಗ್ತಾರೆ. ಈ ಒಂದು ಹಿನ್ನೆಲೆಯಲ್ಲಿ ನಾವು ಬದುಕಿದಷ್ಟು ಕಾಲ ಸಂತೋಷದಿಂದ ಖುಷಿಯನ್ನ ಎಲ್ಲರಿಗೂ ಹಂಚುತ್ತಾ ಹೋಗೋಣ. ಮುಂದಿನ ಸಮಾಜಕ್ಕೆ ಉತ್ತಮವಾದಂತಹ ಪ್ರಕೃತಿಯನ್ನು ಬಿಟ್ಟು ಹೋಗೋಣ. ನಾವು ತಿಂತಕ್ಕಂಥ ಹಣ್ಣು ಹಂಪಲುಗಳು, ಬಣ್ಣ ಬಣ್ಣದ ಹೂವುಗಳು, ಇವೆಲ್ಲ ಮರ ಗಿಡಗಳು, ಇವೆಲ್ಲ ಮುಂದಿನ ಸಮಾಜಕ್ಕೆ ನಾವು ಹೆಚ್ಚು ಹೆಚ್ಚು ಬೆಳೆಸೋಣ. ಇನ್ನೇನ್ ಮರ ಗಿಡಗಳು ಬೆಳೆಸಿದೀವಿ, ಒಂದು ಮರ ಐನೂರು ಜನಕ್ಕೆ ಆಮ್ಲಜನಕವನ್ನು ಕೊಡ್ತದೆ. ಹಾಗಾಗಿ ನಮ್ಮ ಜಮೀನುಗಳಲ್ಲಿ, ನಮ್ಮ ಮನೆಗಳ ಹತ್ರ ಎಲ್ಲೆಲ್ಲಿ ಯಾರ್ಯಾರಿಗೆ ಸಾಧ್ಯ ಆಗ್ತದೆ ಅದನ್ನೆಲ್ಲ ಮರ ಗಿಡಗಳನ್ನು ಹೆಚ್ಚು ಹೆಚ್ಚು ಬೆಳೆಸ್ತಾ ಹೋಗೋಣ. ನಾವೆಲ್ಲ ಉತ್ತಮ ಆರೋಗ್ಯವಂತರಾಗಿ ನಮ್ಮ ಬದುಕನ್ನ ನಮ್ಗೆ ರೂಪಿಸಿಕೊಂಡು ಉತ್ತಮವಾದಂತಹ ಸಮಾಜ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಇಡೀ ಆ ಎಲ್ಲ ಸೋದರ ಸೋದರಿಯಂತೆ ಕೆಂಕೆರೆ ಗ್ರಾಮದವರು ಎಲ್ಲರೂ ಒಗ್ಗೂಡಿ ಊರಿನ ಎಲ್ಲ ಕೆಲಸಗಳನ್ನು ಮಾಡುವಂತದಾಗಿ ದ್ವೇಷವನ್ನು ಸಂಪೂರ್ಣ ದೂರ ಮಾಡಿ, ದ್ವೇಷದಿಂದ ಏನು ಸಾಧನೆ ಮಾಡ್ಲಿಕ್ಕಾಗಲ್ಲ, ಪ್ರೀತಿಯಿಂದ ಎಲ್ಲವನ್ನು ಸಾಧನೆ ಮಾಡ್ಬೋದು ಅಂತ ಹೇಳಿ ನಿಮ್ಮೆಲ್ಲರ ಮುಖಗಳನ್ನು ನೋಡಿದಾಗ ನಾನು ನೂರಾರು ಕೋಟಿ ದೇವರುಗಳ ದರ್ಶನ ಮಾಡಿದಷ್ಟು ನನಗೆ ಅತ್ಯಂತ ಸಂತೋಷ ಆಯಿತು. ಆ ದೇವನ ದೇವತೆಗಳು ನಿಮ್ಮೆಲ್ಲರಲ್ಲಿ ವಾಸ ಇದ್ದಾನೆ. ಆ ದೈವಿ ಗುಣದಿಂದ ಆ ನೀವು ಕೆಟ್ಟದನ್ನು ಯಾರಿಗೂ ಬಯಸಬೇಡಿ ಅಂತ ಹೇಳ್ತಾ ನನಗೆ ಇಲ್ಲಿ ಮಾತಾಡಲಿಕ್ಕೆ ಅವಕಾಶವನ್ನು ಕೊಟ್ಟಂತ ಈ ಕೆಂಕೆರೆ ಗ್ರಾಮದ ಎಲ್ಲ ಸೋದರ ಸೋದರಿಯರಿಗೆ, ಮಾತಾ ಸಮಾನರಾದಂತ ಆ ಮಾತಾ ಪಿತೃಗಳಿಗೆ ನನ್ನ ಭಕ್ತಿಪೂರ್ವಕವಾದ ನಮಸ್ಕಾರವನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಭಾರತ ಮಾತೆಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ.